ಸರ್ದಾರ್ ಟು, ಕಾರ್ತಿ ಅವ್ರ ಜೊತೆ ಆಗಲಿ, ತುಂಬ ದೊಡ್ಡ ದೊಡ್ಡ ಸಿನಿಮಾಗಳ ಕೈಗೂಡಿ ಬರ್ತಾ ಇರೋಂಥದ್ದು ಎಷ್ಟು ಖುಷಿ ಇದೆ ಅಂತ?
ಹ್ಮ್.
ಆ್ಯಸ್ ಆ್ಯಕ್ಟರ್ಗೆ ಆರಂಭದಲ್ಲಿ ಒಂದಷ್ಟು ಕನಸುಗಳು ಹೇಳ್ತಾ ಇದ್ವಿ, ಈ ಥರ ಪಾತ್ರಗಳು ಮಾಡಬೇಕು ಅಂತ, ಅಂಥದ್ದೇ ಪಾತ್ರಗಳು ನಿಮ್ಮನ್ನು ಹುಡ್ಕೊ ಬರ್ತಿರೋಂಥದ್ದು.
ತುಂಬಾನೇ ಖುಷಿಯಾಗುತ್ತೆ. ಅಂದರೆ ಇಷ್ಟು ವರ್ಷದ ಜರ್ನಿಯಲ್ಲಿ ಆ್ಯಸ್ ಅನ್ ಆ್ಯಕ್ಟರ್ ಯಾವ್ಯಾವ ರೀತಿಯಾದ ಪಾತ್ರಗಳು ಮಾಡಬೇಕು ಅಥವಾ ಒಂದು ಒಂದಷ್ಟು ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ ಆಗಿರಲಿ, ಆ್ಯಕ್ಟರ್ಸ್ ಆಗಿರಲಿ, ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಬೇಕು ಅಂತ ಎಲ್ಲ ಆ್ಯಕ್ಟರ್ಸ್ಗೂ ಇರುವಂಥ ಒಂದು ಆಸೆ ಆಗುತ್ತೆ. ಸೊ I think ಅದು ನನಗೆ ಒನ್ ಬೈ ಒನ್, ಒಂದು ಸ್ಟೆಪ್ ಬೈ ಸ್ಟೆಪ್ ಆಗ್ತಾ ಇರುವಂಥದ್ದು ತುಂಬಾ ಖುಷಿ ಇದೆ. ಆ್ಯಂಡ್ ಅದಕ್ಕೆ ನಮ್ಮ ಕನ್ನಡ ಜನತೆ ಆಗಿರಲಿ, ಪ್ರೆಸ್ ಆ್ಯಂಡ್ ಮೀಡಿಯಾ ಎಲ್ಲರೂ ತುಂಬಾ ಸಪೋರ್ಟ್ ಕೊಡ್ತಾ ಬಂದಿದ್ದಾರೆ ಇಷ್ಟು ವರ್ಷ ಆದರೂ. ಸೊ ಯಾವಾಗಲೂ ಅದಕ್ಕೆ ಚಿರಋಣಿ.
ಸೊ ಚಿರಂಜೀವಿ ಅವ್ರ ಜೊತೆ ನಟಿಸಿದಂಥ ಅನುಭವ ವಿಶ್ವಂಬರದಲ್ಲಿ?
ಮೆಗಾ ಸ್ಟಾರ್ ಅಲ್ಲ, I think ಅದು ಎಕ್ಸ್ಪೀರಿಯನ್ಸೇ ಬೇರೆ. He's he's a wonderful person to work with. ಅಂತ ಸ್ಟಾರ್ ಅಂತ ಆ ಒಂದು ಆರಾನೇ ಬೇರೆ ಅವ್ರ ಜೊತೆ ವರ್ಕ್ ಮಾಡೋದು. ಸೊ ಅಂದರೆ ಇನ್ನೂ ಸಿನಿಮಾ ರಿಲೀಸಿಗೆ ಟೈಮ್ ಇದೆ, ಸೊ ಅವಾಗ ಮಾತಾಡೋಣ.
ಸೊ ಈಗ ಗತವೈಭವ ಬಗ್ಗೆ ಮಾತಾಡ್ತಾರೆ, ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಕನ್ನಡ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಸೊ ಗತವೈಭವ ಅವಾಗಿಂದ ಸದ್ಕ ಆಗ್ತಾನೆ ಇತ್ತು, ಅಂದರೆ ಟೈಟ್ಲ್ ಮೂಲಕ, ಕಂಟೆಂಟ್ ಮೂಲಕ.
ಹ್ಞೂ ಹ್ಞೂ
ಸೊ ಈಗ ಟೀಸರ್ ಅಫಿಷಿಯಲ್ ಆಗಿ ರಿಲೀಸ್ ಆಗಿರುವಂಥದ್ದು, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇರುವಂಥದ್ದು.
ತುಂಬ ಖುಷಿ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಗತವೈಭವ ತುಂಬಾ ಸ್ಪೆಷಲ್ ಸಿನಿಮಾ ನನಗೆ. ಇಷ್ಟು ಕೆರಿಯರಲ್ಲಿ ಇಷ್ಟು ವರ್ಷಗಳು ಮಾಡಿರೋ ಸಿನಿಮಾಗಿಂತ ತುಂಬ ವಿಭಿನ್ನವಾಗಿದೆ. And at the same time ಹೀರೋಗೆ ಎಷ್ಟು ಇಂಪಾರ್ಟೆನ್ಸ್ ಇರುತ್ತೋ, ಒಂದು ಲವ್ ಸ್ಟೋರಿ ಮಾಡಬೇಕನ್ನೋದು ಎಲ್ಲ ಆ್ಯಕ್ಟ್ರೆಸ್ಗೂ ಒಂದು ಇರೋ ಆಸೆ. ಎಲ್ಲ ಸಿನಿಮಾಗಳಲ್ಲೂ ಯೂಶ್ವಲಿ ಆ್ಯಕ್ಟ್ರೆಸಸ್ಗೆ ಒಂದು ಲವ್ ಸ್ಟೋರಿ ಸಿಕ್ಕಿದಾಗಲೇ ಅದು ನಮಗೆ ಒಂದು ಪರ್ಫಾರ್ಮೆನ್ಸಿಗೆ ಸ್ಪೇಸ್ ಇರುವಂಥದ್ದು. ಆ್ಯಂಡ್ ಸುನಿ ಸರ್ ಅವರ ಒಂದು ಸರಳ ಪ್ರೇಮ ಕಥೆ ಆಗಿರ್ಬೋದು ಅಥವಾ ಚಮ್ಮಕ್ ಆಗಿರ್ಬೋದು, ಸಾಕಷ್ಟು ಲವ್ ಸ್ಟೋರಿಗಳಲ್ಲಿ ಅವ್ರ ಹೀರೋಯಿನ್ ಪಾತ್ರಗಳು ಬರೆದಿರ್ತಾರೆ ಆ ರೀತಿ. ಸೊ ಲವ್ ಸ್ಟೋರಿಯಲ್ಲಿ ಸರ್ ಜೊತೆ ಕಾಣಿಸ್ಕೋತಿರೋದು ಆ್ಯಂಡ್ ದುಷ್ಯಂತ್ ಅವರು ಹೊಸ ಪರಿಚಯ. ಸೊ ಒಂದು ಹೊಸತನ ಅಂತೂ ಖಂಡಿತವಾಗ್ಲೂ ಇದೆ. ಆ್ಯಂಡ್ ತುಂಬ ನಿರೀಕ್ಷೆ ಇದೆ ಸಿನಿಮಾ ಮೇಲೆ. ಟೀಸರ್ ಬಂದಮೇಲೆ I think ಎಲ್ಲರೂ ಹೇಳ್ತಿದ್ದಾರೆ. ತಡವಾಯಿತು ಪ್ರಾಜೆಕ್ಟ್, ಅಷ್ಟರ ಮಟ್ಟಿಗೆ ಟೈಮ್ ತಗೊಂತು, ವಿ ಎಫ್ ಎಕ್ಸ್ ಆಗಿರಲಿ ಎಲ್ಲದಕ್ಕೂ. ಸೊ ತುಂಬಾ ಎಕ್ಸೈಟ್ಮೆಂಟ್ ಇದೆ, ನೋಡಬೇಕು. Fourteenth of November release plan ಮಾಡಿರುವಂಥದ್ದು. So yes, very excited.
ಇಡೀ ಟೀಮ್ ಹೇಳ್ತಿರುವಂಥದ್ದು ಈ ಸಿನಿಮಾದ ಮೂಲಕ ನಿಮಗೆ ನ್ಯಾಷನಲ್ ಅವಾರ್ಡ್ ಬರಬೇಕು ಅನ್ನೋಂಥದ್ದು ಪಾತ್ರಕ್ಕೆ ಆ ಮಟ್ಟಿಗಿನ performance ಇದೆ.
ಅಯ್ಯೋ, ಅದು ತುಂಬ I don't ಅದು ತುಂಬ ದೊಡ್ಡ ಮಾತು. ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿದೆ ಅನ್ನೋದೇ ಎಲ್ಲರ ಒಂದು ಅಭಿಪ್ರಾಯ. ನಾನು ಕೂಡ ಸಿನಿಮಾ ನೋಡಿದ್ದೀನಿ, ತುಂಬ ಹಿಂದೆ ನೋಡಿದ್ದು.
ಹ್ಞೂ
ಈಗ ಫೈನಲ್ ಕರೆಕ್ಷನ್ ಎಲ್ಲ ಆದಮೇಲೆ ನಾನು ನೋಡಿಲ್ಲ. ಬಟ್ ಖಂಡಿತವಾಗ್ಲೂ ತುಂಬಾ ಪರ್ಫಾರ್ಮೆನ್ಸಸ್ ಆಗಿರಲಿ ಅಥವಾ ವಿಜುವಲ್ಸ್ ಆಗಿರಲಿ ತುಂಬಾ ಮನಸ್ಸಿಗೆ ನಾಟುವಂಥದ್ದು. ಸೊ ಅದೆಲ್ಲ I awards ಎಲ್ಲ ನೆಕ್ಸ್ಟ್. ನಮಗೆ ಪರ್ಸ್ನಲಿ ನನಗೆ ಹಾರ್ಟ್ಲಿ ಸ್ಯಾಟಿಸ್ಫೈಯಿಂಗ್ ಸಿನಿಮಾ ಇದಾಗಿರೋದ್ರಿಂದ ನನಗೆ ಅದ್ರ ಬಗ್ಗೆ ಖುಷಿ ಇದೆ.
ಸೊ ಒಂದೇ ಸಿನಿಮಾದಲ್ಲಿ ನಾಲ್ಕು ಅವತಾರ, ಅದು ಪೋರ್ಚುಗಲ್, ಈ ಥರದ್ದೆಲ್ಲ ಒಂದಷ್ಟು ವಿಭಿನ್ನವಾದ ಶೇಡ್ಸ್ಗಳಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವ ರೀತಿ ಚಾಲೆಂಜ್ ಆಗಿತ್ತು ಪಾತ್ರ ಮಾಡುವಾಗ?
ಚಾಲೆಂಜಿಂಗ್ ಅನ್ನೋದಕ್ಕಿಂತ ಲೈಕ್ ಅದೇ ಈ ಸಿನಿಮಾ ಇಷ್ಟು ಟೈಮ್ ತೊಗೊಂಡಿದ್ದೆ ಆ ಒಂದು ಕಾರಣಕ್ಕೆ, because ನಾವು ನಾಲ್ಕು ಹಂತದಲ್ಲಿ ಶೂಟ್ ಮಾಡಿದ್ದು, ಎಲ್ಲ ಒಂದೇ ಸಲ ಮಾಡ್ಲಿಕ್ಕಾಗಲಿಲ್ಲ. ಸೊ ನಮಗೂ ಟೈಮ್ ಇತ್ತು, ನಾನು ಬೇರೆ ಸಿನಿಮಾಗಳಿಗೆ ಮಧ್ಯ ಹೋಗಿ ಬರೋ ಅಂಥದ್ದು ಆ್ಯಂಡ್ ಪ್ರಿಪ್ರೇಷನ್ಗೆ ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಲುಕ್ ಟೆಸ್ಟ್ ಅಂತ ಮಾಡ್ತಿದ್ವಿ every with every looks. And ಅದಕ್ಕೂ ಕೂಡ ವರ್ಕ್ಶಾಪ್ ಮಾಡಿದಂಥದ್ದು. ಮಂಗಳೂರು ಪೋರ್ಷನ್ ಅಂತೂ ನಾವು ಆ ಕರಾವಳಿ ಭಾಷೆ ಕಲಿಬೇಕಿತ್ತು, ಇಬ್ಬರೂ ಮಂಗಳೂರು ಭಾಷೆ ಬರಲ್ಲ. ಸೊ ಅಲ್ಲಿ ಟ್ರೈನರ್ನ ಕರೆಸಿ ಆ ಭಾಷೆ ಕಲ್ತಂಥದ್ದು. ಆ್ಯಂಡ್ ದುಷ್ಯಂತ್ ಅವರು ಕಂಬಳ ಓಡಿಸೋದಾಗಿರಲಿ ಎಲ್ಲವನ್ನು ತುಂಬಾ ಕಟ್ನಿಟ್ಟಾಗೆ ನೋಡಿ ಅಭ್ಯಾಸ ಮಾಡಿ ಒಂದು ಸ್ಕ್ರೀನ್ ಮೇಲೆ ಬಂದಿರುವಂಥದ್ದು. I think ಅದಕ್ಕೆ ಎಲ್ಲರೂ ಇಡೀ ಟೀಮ್ ಅಷ್ಟು ಕಾನ್ಫಿಡೆನ್ಸಲ್ಲಿದೆ ಇವತ್ತು. ತುಂಬ ಒಳ್ಳೆ ಪ್ರಿಪ್ರೇಷನ್ಸ್ ಆಗಿದೆ ಆ್ಯಂಡ್ ಅದು ಸ್ಕ್ರೀನ್ ಮೇಲೂ ಕಾಣ್ತಾ ಇದೆ ಇವತ್ತು.
ಮತ್ತೆ ಯಾವ ಕನ್ನಡ ಸಿನಿಮಾ ನಿಮ್ಮ ಕಡೆಯಿಂದ ಬರೋದು?
ಆದಷ್ಟು ಬೇಗ ಅಂದರೆ ಈ ರೀತಿಯಾದ ಒಂದಷ್ಟು ತುಂಬ ಹೊಸದು ವಿಭಿನ್ನವಾಗಿರೋಂಥ ಒಂದು ಸ್ಕ್ರಿಪ್ಟ್ಸ್ಗಳು ಬಂದಾಗ ನಮಗೂ ಕೂಡ ಇನ್ನೂ ಹೊಸದೇನಾದ್ರು ಬರಲಿ, ಇನ್ನೂ ಚಾಲೆಂಜಿಂಗ್ ಆಗಿ ಬರಲಿ. ಇಷ್ಟು ದಿನಗಳು ಆಶಿಕಾನ ತುಂಬ ಒಂದು girl next door, cute, bubbly ಈ ಥರದ ರೋಲ್ಗಳಲ್ಲಿ ನೋಡಿದ್ದು ಆ್ಯಂಡ್ ಲುಕ್ ವೈಸ್ ಎಲ್ಲರೂ ಮೆಚ್ಚುಗೆ ಪಡಿಸಿರುವಂಥದ್ದು. ಬಟ್ ಪರ್ಫಾರ್ಮೆನ್ಸಲ್ಲಿ ಆ ಒಂದು ಆಳ ಆಗಿರಲಿ, ಒಂದು ಡಿಫ್ರೆನ್ಸ್ ನಮ್ಗೆ ಆ್ಯಸ್ ಅನ್ ಆ್ಯಕ್ಟರ್ ಚಾಲೆಂಜಿಂಗ್ ಆಗಿರಬೇಕು. ಸೊ ಆ ರೀತಿಯಾದ ಪಾತ್ರಗಳು ಬಂದರೆ ಖುಷಿ ಅನಿಸುತ್ತೆ. ಈ ಹಿಂದೆ ಓ ಟು ಸಿನಿಮಾ ರಿಲೀಸ್ ಆಗಿತ್ತು ಪಿ ಆರ್ ಕೆ ಸಂಸ್ಥೆಯಿಂದ, ಅದು almost one one and half years ಆಯಿತು. ಆ ಸಿನಿಮಾಗೆ ಬಂದಂಥ ಒಂದು ಪರ್ಫಾರ್ಮೆನ್ಸಿಗೆ ಅದು ಬೇರೆ ರೀತಿಯಾದ ಪಾತ್ರ ಆಗಿತ್ತು. ಆ್ಯಂಡ್ ಇವಾಗ ಗತವೈಭವ ಇದು ಇದು ಒಂದಷ್ಟು ವೇರಿಯೇಷನ್ಸ್ ಇರುವಂಥ ಪಾತ್ರ. ಸೊ ಏನಾದ್ರು ಇನ್ನೂ ಹೊಸದಾಗೆ ಸ್ಕ್ರಿಪ್ಟ್ ಬಂದರೆ ಖಂಡಿತವಾಗ್ಲೂ ಕನ್ನಡಲ್ಲಿ ಮಾಡೋಕ್ಕೆ ಖುಷಿನೇ.
ಸೊ ನಾಳೆ ಮ್ಯಾಚ್ ಇರುವಂಥದ್ದು ಭಾರತ Pak
India Pak high voltage match ಫೈನಲಿಗೆ ಬಂದಿದೆ
ಯಾ, ಹೌದು,
ಫೈನಲ್ ಬಂದಿದೆ.
India.
Like for the first time ತುಂಬಾ ಎಕ್ಸೈಟ್ಮೆಂಟ್ ಇದೆ. ಏನೂ ಹೇಳಕ್ಕೆ ಇಷ್ಟಪಡಲ್ಲ, ನೋಡ್ ಕಾತ್ರದಿಂದ ಕಾತು ಕೂತ್ಕೊಂಡು ನೋಡಬೇಕು ಅನ್ನೋ ಒಂದು ಆಸೆ ಅಷ್ಟೇ.
ಅಲ್ಲ, ಶೂಟಿಂಗ್ ಮೊದಲು ನೋಡ್ತೀರಾ ಕ್ರಿಕೆಟ್ ಎಲ್ಲ? I P L ಆಗಲಿ ಅಥವಾ ಕ್ರಿಕೆಟ್ ಮ್ಯಾಚಸ್ ಎಲ್ಲ ಆಗಲಿ?
ಯಾ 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 ಡೆಫಿನೆಟ್ಲಿ.
ಸಿಕ್ಕಾಪಟ್ಟೆ.
ಅಂದರೆ ನಾನು I am not a cricket fan, ಎಲ್ಲ ಸೀರೀಸ್ ಎಲ್ಲ ಮ್ಯಾಚ್ಗಳ್ನು ನೋಡಲ್ಲ. ಬಟ್ ಈ ಥರ ಒಂದಷ್ಟು ಇಂಟ್ರೆಸ್ಟಿಂಗ್ ಕಾಂಟ್ರವರ್ಷಿಯಲ್ ಮ್ಯಾಚ್ಗಳಿರುತ್ತಲ್ಲ, ಹಾಟ್ ಟಾಪಿಕ್ ಆಗಿರುತ್ತಲ್ಲ, ಅದನ್ನೆಲ್ಲ ಖಂಡಿತವಾಗ್ಲೂ ನೋಡ್ತೀನಿ. ಆ್ಯಂಡ್ ಎಸ್ಪೆಷಲಿ ಆ ಲಾಸ್ಟ್ ಮೊಮೆಂಟ್ಸ್ ಇರುತ್ತಲ್ಲ, ವಿನ್ನಿಂಗ್ ಅಥವಾ ಲೂಸಿಂಗ್, ಆ ಮೊಮೆಂಟ್ಸ್ ತುಂಬ ಎಂಜಾಯ್ ಮಾಡುವಂಥದ್ದು. ಸೊ ಡೆಫಿನೆಟ್ಲಿ ಇರುತ್ತೆ.
ಈ ಸರಿ ಅಂದರೆ ಸಾಕಷ್ಟು ವಿರೋಧ ವ್ಯಕ್ತ ಆಯ್ತು, ಅಂದರೆ ಬಾಯ್ಕಾಟ್ ಮಾಡಬೇಕು ಅಂತ. ಯಾಕಂದರೆ ಪಾಕ್ ಜೊತೆ ಆಟ ಆಡೋದು ಬೇಡ, ಅಂದರೆ ಪಹಲ್ಗಾಮ್ ಅಟ್ಯಾಕ್ ಮಾಡಿದರು, ನಮ್ಮ ಆ, ಎಷ್ಟೋ ಜನರ ಸಿಂಧೂರವನ್ನು ಕಸ್ಕೊಂಡ್ರು ಅವರು.
ಹ್ಞೂ ಹ್ಞೂ
ಆ ಆ ನಿಟ್ಟಿನಲ್ಲಿ ಇಂಡಿಯಾ ಪಾಕ್ ಆಡೋದು ಬೇಡ ಅಂತ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ವಿರೋಧ ಆಯಿತು.
ಹ್ಞೂ
ಸೊ ನಾಳೆ ಫೈನಲಿಗೆ ಬಂದಿದ್ದಾರೆ, ಹೈ ವೋಲ್ಟೇಜ್ ಇದೆ.
ಅಂದರೆ ಯಾವುದೇ ಆಗಲಿ ಕಲೆ ಅಥವಾ ಸ್ಪೋರ್ಟ್ಸ್ ಅದು ಸೆಪ್ರೇಟ್ ಬರುತ್ತೆ. ಸೊ I think ಯಾವತ್ತೇ ಇದ್ರೂ ಅದನ್ನು ನಾವು ಸೆಪ್ರೇಟಾಗೇ ನೋಡಬೇಕು. ಸೊ ವೆರಿ ಎಕ್ಸೈಟೆಡ್ ಅಷ್ಟೇ. ಯಾವಾಗಲೂ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದರೆ ಸಣ್ಣ ವಯಸ್ಸಿಂದನೂ ಅದೇ ಒಂದು ಕೂತ್ಕೊಂಡು ನೋಡಬೇಕು ತಿ ಇದರೊಳಗೆ ಮೂವಿಯ ಟಿ ವಿಯಲ್ಲಿ ಅಂತ. ಸೊ ಅದಕ್ಕೆ ನಾನು ಎಕ್ಸೈಟ್ಮೆಂಟ್ ಅಷ್ಟೇ.
ಟೀಮ್ಗೆ ಹೆಂಗೆ ಜೋಶಲ್ಲಿ ಒಂದು ವಿಶ್ ಮಾಡಿ.
All the best team India, win ಆಗಿ. <laughs> Thank you.
Thank you madam, thank you.
Thank you.